ಹಾಯ್ ಹಲೋ ಬರ್ರಿ friends, K J D super star ಫ್ಯಾಮಿಲಿಗೆ ಬರ್ರಿ. ಶನಿವಾರದ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಬೆಳಗ್ಗೆ ಇವತ್ತು ಜಲ್ದಿನ ಸ್ಕೂಲ್ ಇರೋದ್ರಿಂದ ಹುಡುಗರ್ನೆಲ್ಲ ಬಾಗ್ಲಾಶ್ ತೊಳೆದು ಬಂದಕ್ಕೆ ಫಸ್ಟ ಟಿಫಿನಿಗೆ ರೆಡಿ ಮಾಡ್ಕೊಂಡು ಅವ್ರಿಗೆ ಡಬ್ಬಿ ಕಟ್ಟಿ ಕಳಿಸಿದೆ ನೋಡ್ರಿ. ಅವ್ರನ್ನ ಕಳಿಸಿದ ತಕ್ಷಣ ನಾನು ಕಸ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಪೂಜಾನು ಮುಗಿಸ್ಕೊಂಡೆ. ಇವತ್ತು ಅಡುಗೆ ಸ್ವಲ್ಪ ಲೇಟಾಗಿ ಮಾಡ್ಬೇಕಂಥೇಳಿ ಅಡುಗೆದೇನು ವಿಚಾರ ಇರಲಿಲ್ಲ. ಹುಡುಗರೆಲ್ಲ ಹನ್ನೊಂದುವರೆ ಹನ್ನೆರಡಕ್ಕೆ ಬರ್ತಾರೆ. ಹೀಗಾಗಿ ನಾನು ಒಂದು ಸ್ವಲ್ಪ ಅಷ್ಟರೊಳಗೆ ನಾನು ಅಂಗಡಿಗೆ ಹೋಗಿ ಬಂದ್ರಾತಂಥೇಳಿ ಜಲ್ದಿ ಜಲ್ದಿ ಪೂಜಾನೆಲ್ಲ ಮುಗಿಸ್ಕೊಂಡು, ನಿನ್ನೆ ಶುಕ್ರವಾರ ಪೂಜಾನು ಇಳಿಸೋದಿತ್ತು ನೋಡ್ರಿ. ಹೀಗಾಗಿ ಪೂಜಾನು ಸ್ವಲ್ಪ ಲೇಟ್ ಆತ. ಇದನ್ನೆಲ್ಲ ಮುಗಿಸ್ಕೊಂಡಕಿನ ನಾಷ್ಟ ಮಾಡ್ಕೊಂಡು ನಮ್ಮ ಅತ್ತಿಯವರು ಬಂದಿದ್ರು, ಅವ್ರಿಗೂ ನಾಷ್ಟ ಹಾಕಿ ಕೊಟ್ಟು ನಾನು ಅಂಗಡಿಗೆ ಹೊಂಟೆ ನೋಡ್ರಿ. ಅಂಗಡಿಗೆ ಹೋಗೋ ಮುಂದೆ ಮಗಳೂ ನಾನು ಬರ್ತೇನೆ ಅಂಥೇಳಿ ಬೆನ್ನು ಹತ್ತಿದ್ಲ. ಆಕಿನೂ ಕರ್ಕೊಂಡು ನಮ್ಮ ಮನೆಯವ್ರು ಬಿಡ್ತೇನೆ ನಡಿ ಅಂದ್ರೆ ಹೀಗಾಗಿ ಅವ್ರ ಜೊತೆ ನಾನು ಗಾಡಿ ಮ್ಯಾಗ ಹೊಂಟಿದ್ದೆ ನೋಡ್ರಿ. ನಾನು ಹೋಗೋದು ಹತ್ತು ಹತ್ತುವರೆ ಹನ್ನೊಂದು ಆಗಿತ್ತು ರೀ. ಹುಡುಗರು ಹನ್ನೆರಡು ಹನ್ನೆರಡುವರೆ ಮ್ಯಾಲೆ ಬರ್ತಾರೆ. ಹೀಗಾಗಿ ಅವರು ಬರುವಷ್ಟರೊಳಗೆ ನಾ ಮತ್ತೊಂದು ಬ್ಲೌಸ ಒಂದು ಒಂದು ಎರಡು ಬ್ಲೌಸರ ಸ್ಟಿಚ್ ಮಾಡಿ ಕಟ್ ಮಾಡಾರ ಇಡ್ಬೋದು ಅಂಥೇಳಿ ಹೋಗಿ ಬಂದೆ ನೋಡಿರಿ. ಅಂಗಡಿಗೆ ಬಂದು ದೇವ್ರ ದೀಪನೆಲ್ಲ ಹಚ್ಚಿ ಕೆಲಸ ಸ್ಟಾರ್ಟ್ ಮಾಡೋ ಮಟ್ಟ ಅಂದ್ರೆ ಹನ್ನೆರಡು ಆಗಿತ್ತು ರೀ. ಅಷ್ಟರೊಳಗೆ ಒಂದೂವರೆ ಎರಡು ಆಗಿತ್ತು. ಈ ಬ್ಲೌಸ್ನೆಲ್ಲ ಮುಗಿಸಿ ಕಂಪ್ಲೀಟ್ ಮಾಡಿ ಕೈ ಹೊಲಿಗೆ ಮಾಡಿ ಐರನ್ ಮಾಡಿ ಅಷ್ಟರೊಳಗೆ ಒಂದೆರಡು ಕಸ್ಟಮರು ಬಂದು ಹೋದ್ರು ನೋಡ್ರಿ. ಇಷ್ಟು ಬ್ಲೌಸೆಲ್ಲ ಮುಗಿಸೋ ಮಟ್ಟ ಅಂದ್ರೆ ಎರಡು ಗಂಟೆ ಆಗಿತ್ತು. ಮತ್ತು ಮನೆಗೆ ಬಂದಕ್ಕೆ ನಾ ಬರುವಷ್ಟರೊಳಗೆ ನಮ್ಮ ಅತ್ತಿಯವರು ಸ ಕಿರಿಕ್ಸಾಲಿ ಪಲ್ಯ ಸೋಸಿಟ್ಟಿದ್ರು. ಇದ ಪಲ್ಯದ ಒಗ್ಗರಣೆ ಕೊಟ್ಟಕ್ಕಿನ. ಇದು ಮಾಡೋದಂತೂ ಭಾಳ ಅಂದ್ರೆ ಭಾಳ ಈಸಿ, ಆದ್ರೆ ಟೇಸ್ಟಿನೂ ಭಾಳ ಇರ್ತೈತೆ ರೀ. ಕಿರಿಕ್ಸಾಲಿ ಪಲ್ಯ ನನ್ನ ಮಗಳು ಒಗ್ಗರಣೆ ಕೊಡ್ತೇನಂದ್ಲ, ಹೀಗಾಗಿ ಆಕಿ ಕೊ ಆಕಿಗೆ ಒಗ್ಗರಣೆ ಕೊಡಕ್ಕೆ ಹಚ್ಚಿ ನಾನು ಈ ಕಡೆ ರೊಟ್ಟಿನೂ ಮಾಡಾಕತ್ತೆ ನೋಡ್ರಿ. ಎರಡು ಗಂಟೆಗೆ ಬಂದು ಎರಡೂವರೆ ಅಂದ್ರೆ ನಮ್ಮದು ಊಟ ಎಲ್ಲ ಆಗಿತ್ತು. ಈ ಪಲ್ಯ ಜೊತೆ ಬಿಸಿ ಬಿಸಿ ರೊಟ್ಟಿನ ಚಲೋ ಅನ್ನಿಸ್ತೈತೆ ರೀ. ಹೀಗಾಗಿ ರೊಟ್ಟಿ ಮಾಡಿ ಉಂಡ ಮತ್ತು ರಾತ್ರಿ ಅಂದ್ರೆ ವಾಪಸ್ ಬಂದೆ ನೋಡ್ರಿ. ಬರುವಷ್ಟರೊಳಗೆ ನನ್ನ ಮಕ್ಳು ಫೋನ್ ಮಾಡಿ ಹೇಳಿದ್ರೆ ಪಾನಿಪುರಿ ತಿನ್ಬೇಕು ಇವತ್ತು ತೊಗೊಂಡು ಬಾ ಅಂದಿದ್ರೆ. ಹೊರಗಿಂದ ಯಾವಾಗ ಮಾಡಿರ್ತಾರೋ ಏನೋ ಅಂಥೇಳಿ ಹೊರಗಿಂದ ತರಲಿಲ್ಲ. ಹೀಗಾಗಿ ಮನ್ಯಾಗ ಫ್ರೈ ಮಾಡುವಂಥ ಪುರಿ ತಂದಿದ್ದೆ. ಇವನ್ನ ಪೂರಿಂದ ಇವತ್ತು ಪಾನಿಪುರಿ ಮಾಡಿಕೊಟ್ರಾತಂತ ಹೇಳಿ ನೋಡ್ರಿ. ಎಲ್ಲ ಪುರಿನೂ ಕರ್ಕೊಂಡು ರೆಡಿ ಮಾಡಿಕೊಂಡೆ. ರಾತ್ರಿ ಅಡುಗೆ ಏನು ಬೇಡ, ನಾವು ಇದೇ ತಿಂತೀವಿ ಊಟ ಅಂತೇಳಿ ಅಂದಿದ್ರೆ. ಹಿಂಗಾಗಿ ನಾನು ಬಂದು ರೆಡಿ ಮಾಡುವಷ್ಟರೊಳಗೆ ಅಂದ್ರೆ ಒಂಬತ್ತುವರೆ ಆಗಿಬಿಟ್ಟಿತ್ತು ರೀ. ಅದಕ್ಕೆ ರಾತ್ರಿ ಹುಡುಗರು ಇದನ್ನ ತಿಂದ ಮ್ಯಾಲೆ ಒಂದು ಸ್ವಲ್ಪ ಸ್ವಲ್ಪ ಮೊಸರನ್ನ ಅಂಥದ್ದು ಉಂಡ ಮಲ್ಕೊಂಡ್ರು ನೋಡ್ರಿ. ಹುಡುಗರು ಸಾಯಂಕಾಲ ಎಲ್ಲರ ಹೊರಗೆ ಕರ್ಕೊಂಡು ಹೋಗ್ಬೇಕಂದ್ರೆ ನಾನು ಬರೋದಂತೂ ಭಾಳ ಅಂದ್ರೆ ಭಾಳ ಲೇಟಾಗಿರ್ತೈತಿ. ನಾನು ಬಂದ್ಮ್ಯಾಗ ಅವರು ಹೊರಗೆ ಕರ್ಕೊಂಡು ಹೋಗೋದು ಹೋ ಹೊರಗೆ ಹೋಗಿ ಬರೋದು ಇನ್ನೂ ಲೇಟ್ ಆಕೈತೆ ರೀ. ಅದ್ರ ಬದ್ಲು ನಾನು ಬರೋ ಮುಂದೆನೇ ಏನು ಬೇಕಾದಂತ ತಂದುಬಿಟ್ಟಿರ್ತೇನೆ. ತಂದ್ಕೊಳ್ಳೋಣ ಈ ಥರ ಮಗಳನ್ನು ಸ್ವಲ್ಪ ಏನು ಹೆಲ್ಪ್ ಮಾಡ್ತಾಳೆ. ಹೀಗಾಗಿ ನಾವು ಏನಾರ ಮಾಡ್ಕೊಂಡು ಸ್ಪೆಷಲಿ ಏನಾರ ಮಾಡ್ಕೊಂಡು ತಿನ್ನೋದನ್ನು ಜಲ್ದಿ ಜಲ್ದಿನೇ ಆಗಿಬಿಡ್ತೈತೆ ನೋಡಿ. ಅದ್ರದ ಊಟದ ಟೈಮಿಗೆ ಬಂದುಬಿಡ್ತೈತೆ ರೀ.
ಹೀಗಾಗಿ ಇದ್ರ ಮ್ಯಾಲೆ ಮತ್ತೇನು ಊಟ ಮಾಡಂಗಿಲ್ಲ ಹುಡುಗರು ಅಂಥೇಳಿ ಅನ್ನ ಸಾರು ಅಂತೂ ಇತ್ತು. ಪಾನಿಪುರಿ ತಿಂದು ತಿಂದ ಹುಡುಗರು ಸಾಕು ನನ್ಗಂದ್ರೆ ಅಂದರೂ ಸ್ವಲ್ಪ ಜೋರು ಮಾಡಿ ಮೊಸರನ್ನ ಉಂಡಷ್ಟು ಮಲ್ಕೊಂಡ್ರು ನೋಡ್ರಿ. ನಾನು ಹಾಕಿ ಕೊಡೋಕ್ಕಿಂತ ಮುಂಚೆನೇ ಈ ಥರ ಹುಡುಗರು ನೋಡ್ರಿ ಹಾಕ್ಕೊಂಡು ಕುಡಿಯಾಕತ್ಬಿಟ್ಟಿದ್ರು. ಪಾನಿಪುರಿ ಅಂದ್ರೆ ಎಲ್ಲರ ಬಾಯಾಗೂ ನೀರು ಬಂದ ಬರ್ತೈತ್ರಿ. ನೀವು ಈ ಥರ ಮನ್ಯಾಗ ತಂದು ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತಿ. ಈ ಥರ ನೋಡ್ರಿ ನಮ್ದು ಶನಿವಾರ ಪೂರ ಮುಗೀತ. ಮತ್ತೆ ಸಿಗ್ತೀನಿ ರೀ ಮುಂದಿನ ವಿಡಿಯೋದಾಗ. ಬಾಯ್. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ಬಾಯ್.